ಆಲ್ಮೋಸ್ಟ್ ಯಾರಾದ್ರೂ ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡ್ತಿದ್ರೆ ನೋಡೋದು ಸಹಜ. ಅದರ ಮೇಲೆ ನನಗೂ ಹೆಮ್ಮೆ ಆಗ್ತದೆ ಹರಪನಹಳ್ಳಿಯ ಹುಡುಗ ಆಗಿ ಇಲ್ಲಿ ವಿಡಿಯೋ ಮಾಡೋಕೆ. ಇನ್ನೇನು ಇನ್ನು ಒಂದೆರಡು ವರ್ಷ ಆಗ್ಬೋದು, ಬ್ರಿಡ್ಜ್ ಎಲ್ಲ ರೆಡಿ ಆಗುತ್ತೆ. ಆಮೇಲೆ ಈ ಲಾಂಚಲ್ಲಿ ಹೋಗೋ ಅವಶ್ಯಕತೆ ಇರಲ್ಲ, ಜನರು ಆರಾಮಾಗಿ ನಡ್ಕೊಂಡು ಹೋಗ್ಬೋದು ಬೈಕಲ್ಲಿ. ಇಲ್ಲಿ ಶ್ರೀ ಸಿಗಂದೂರು ಚೌಡೇಶ್ವರಿಯ ದರ್ಶನ ಪಡೆಯೋಕೆ ನಾವು ದಾವಣಗೆರೆಯಿಂದ ಬಂದಿದ್ದೀವಿ. ಇಲ್ಲಿ ಬರ್ಬೇಕಂದ್ರೆ ದಾವಣಗೆರೆಯಿಂದ ಅಲ್ಲಿ ಒಂದು ಪ್ಲೇಸ್ಗೆ ಅಲ್ಲಿ ನಮ್ಮ ಬಸ್ ಅಂತ ಇರ್ವಿ. ಆಮೇಲೆ ಅಲ್ಲಿಂದ ಒಂದು ಲಾಂಚ್ ಅಲ್ಲಿ ಬರ್ಬೇಕು. ಲಾಂಚ್ ಅಲ್ಲಿ ಪ್ರತಿಯೊಬ್ಬರಿಗೂ ಹತ್ತು ರೂಪಾಯಿ ಟಿಕೆಟ್ ಮಾತ್ರ. ಲಾಂಚ್ ಇದ್ದ ಮತ್ತೆ ಇಲ್ಲಿ ಮುಂದೆ ಒಂದು ಗಾಡಿ ಮಾಡ್ಕೊಂಡ್ ಬರ್ಬೇಕು, ಅಲ್ಲಿ ಒಬ್ರಿಗೆ ಮೂವತ್ತು ರೂಪಾಯಿ ticket.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
Welcome back to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಆಫ್ಟರ್ ಲಾಂಗ್ ಟೈಮ್ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಸಿಗಂದೂರಿಗೆ ಬಂದಿದ್ವಿ ಶ್ರೀ ಚೌಡೇಶ್ವರಿ ದೇವಿಯ ದರ್ಶನಕ್ಕೆ. ಆದರೂ ನೀರು ತುಂಬಾನೇ ಕಡಿಮೆ ಆಗಿದೆ ಗುರು. ಇಲ್ಲಿಗೆ ಲಾಂಚ್ ಬರುತ್ತಿತ್ತು, ಇಲ್ಲಿ ಮುಂಚೆ ಇಲ್ಲಿವರೆಗೂ ನೀರು ಬರ್ತಿತ್ತಂತೆ. ಇವಾಗ ನೀರು ಕಡಿಮೆ ಆಗಿದೆ, ಕೆಳಗಡೆ ಹೋಗ್ಬೇಕು. ತುಂಬ ಜನ ಬರ್ತಾ ಇದ್ದಾರೆ ಈ ಸಿಗಂದೂರು ಚೌಡೇಶ್ವರಿಯ ದರ್ಶನಕ್ಕೆ. ಅದೇ ರೀತಿಯಾಗಿ ಅವ್ರ ಥರನೇ ಅವರಲ್ಲಿ ನಾವು ಒಬ್ಬರಾಗಿ ಶ್ರೀ ಸಿಗಂದೂರು ಚೌಡೇಶ್ವರಿಯ ದರ್ಶನಕ್ಕೆ ಹೋಗೋಣ ಬನ್ನಿ. ಶ್ರೀ ಸಿಗಂದೂರು ಚೌಡೇಶ್ವರಿಯ ದರ್ಶನಕ್ಕೆ ತುಂಬಾನೇ ಜನ ಬರ್ತಾ ಇದ್ದಾರೆ. ಇಲ್ಲಿಂದ ಶರಾವತಿ ನದಿಯಲ್ಲಿ ಲಾಂಚ್ ನಲ್ಲಿ ಹೋಗ್ಬೇಕು. ಹಾಗೆ ನೋಡಿ ಇಲ್ಲಿ ಬ್ರಿಡ್ಜ್ ಎಲ್ಲ ಕಟ್ತಾ ಇದ್ದಾರೆ. I think ಇನ್ನೊಂದು ಟೂ ಇಯರ್ ಅಲ್ಲಿ ಈ ಲಾಂಚ್ ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಎಲ್ಲ ಬ್ರಿಡ್ಜ್ ಕಟ್ತಾ ಇದ್ದಾರೆ. ಕಾರು, ಬಸ್ಸು, ಲಾರಿ ಈ ತರ ವೆಹಿಕಲ್ ಮಾಡ್ಕೊಂಡೇ ಹೋಗ್ಬೋದು. ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಲಾಂಚ್ ಅಲ್ಲಿ ಹೋಗ್ಬೇಕು. ಏನೋ ಗೊತ್ತಿಲ್ಲ ಗುರು, ಈ ಲಾಂಚ್ ಅಲ್ಲಿ ನೀರಲ್ಲಿ ಹೋಗ್ತಿರ್ಬೇಕಾದ್ರೆ ತೆಲಾಡ್ಕೊಂಡು ಹೋಗೋ ರೀತಿ ಫೀಲ್ ಬರುತ್ತೆ. ಅದ್ರಲ್ಲಿ ಬೇರೆ ದೇವಿಯ ದರ್ಶನಕ್ಕೆ ಹೋಗ್ತಾ ಇದೀವಲ್ವಾ, ತುಂಬಾ ಜನ ಬರ್ತಾ ಇದ್ದಾರೆ ಗುರು. ಅದ್ರಲ್ಲಿ ನಾವೊಬ್ರಾಗಿ ಹೋಗ್ತಾ ಇದೀವಲ್ಲ, ಅದಕ್ಕೂ ತುಂಬಾ ಖುಷಿ ಆಗ್ತಾ ಇದೆ. ಆ ಕಾಣಿಸ್ತಿದೆ ಲಾಂಚು? ಈಗ ಆಲ್ರೆಡಿ ಸಾಕಷ್ಟು ಜನ ಹತ್ತಿದ್ದಾರೆ. ಇಲ್ಲಿಂದ ಏಳುವರೆಗೆ ಇಲ್ಲಿಂದ ಬಿಡ್ತಾರಂತೆ. ಸೊ ನಾವು ಕೂಡ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದೀವಿ. ನಾನು ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದು ಶ್ರೀ ಸಿಗಂದೂರು ಚೌಡೇಶ್ವರಿಯ ದರ್ಶನಕ್ಕೆ. ಫಸ್ಟ್ ಟೈಮ್ ಬಂದಿದ್ದೆ ಅಲ್ವಾ, ನಿಮಗೂ ತೋರಿಸ್ಬೇಕು. ಆಲ್ರೆಡಿ ನೋಡಿರ್ತೀರಾ, ಆದ್ರೂ ನಾನು ಒಂದ್ಸರಿ ನಮ್ಮ ಶೈಲಿಯಲ್ಲಿ ತೋರ್ಸೋಕೆ ಟ್ರೈ ಮಾಡ್ತಾ ಇದೀನಿ. ಬನ್ನಿ ಹೋಗೋಣ.
ಲಾಂಚ್ಗೆ ಹೆಜ್ಜೆ ಇಡ್ತಾ ಇದ್ದೀನಿ ಗುರು. ನೆಲದ ಮೇಲೆ ನಡೆದಂಗೆ ಇದೆ, ಆ ಥರ ಏನು ಫೀಲ್ ಅನ್ಸಲ್ಲ, ಬಟ್ ಆ ರೇಂಜ್ ಸ್ಟ್ರಾಂಗ್ ಆಗಿ ಮಾಡಿದ್ದಾರೆ ಇಲ್ಲಿ ಕಬ್ಬಣ ಎಲ್ಲ. ನೋಡಿ, ಆಲ್ರೆಡಿ ಸಾಕಷ್ಟು ಜನ ಬಂದು ವೇಟ್ ಮಾಡ್ತಾ ಇದ್ದಾರೆ ಶ್ರೀ ಚೌಡೇಶ್ವರಿಯ ದೇವಿಯ ದರ್ಶನಕ್ಕೆ. ಹಿಂದ್ಗಡೆ ನೋಡ್ತಾ ಇದ್ದೀರಲ್ವಾ, ನೋಡಿ ಎಲ್ಲರೂ ನನ್ನ ನೋಡ್ತಾರೆ. ಆಲ್ಮೋಸ್ಟ್ ಯಾರಾದ್ರೂ ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡ್ತಿದ್ರೆ ನೋಡೋದು ಸಹಜ. ಅದರ ಮೇಲೆ ನನಗೂ ಹೆಮ್ಮೆ ಆಗ್ತದೆ ಹರಪನಹಳ್ಳಿಯ ಹುಡುಗ ಆಗಿ ಇಲ್ಲಿ ವಿಡಿಯೋ ಮಾಡೋಕ್ಕೆ. ನೋಡ್ಕೊಂಬಿಡಿ ಹಂಗೆ ಹಿಂದೆ ಯಾರು ಇದಾರೆ ಅಂದ್ಬಿಟ್ಟು. ನಿಮ್ಗೆ ಯಾರು ಗೊತ್ತಿರೋರಿದ್ರೆ ನೋಡಿ ಬೇಕಾದ್ರೆ. ನೋಡ್ತಾ ಇದ್ರಲ್ವಾ? ಓಕೆ, ಇನ್ನೇನು ಲಾಂಚ್ ಸ್ಟಾರ್ಟ್ ಆಗೋ ಸಮಯ. ಫಸ್ಟ್ ಟೈಮ್ ಬಂದಿರೋದು ಲಾಂಚ್ ಎತ್ತಿರೋದು ಇವಾಗ. ನೋಡೋಣ ಯಾವ ಥರ ಫೀಲ್ ಕೊಡುತ್ತೆ ಅಂತ ಹಂಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡ್ತಾ ಇದ್ದೀರಾ, ಇನ್ನೇನು ಇನ್ನು ಒಂದೆರಡು ವರ್ಷ ಆಗ್ಬೋದು ಬ್ರಿಡ್ಜ್ ಎಲ್ಲ ರೆಡಿ ಆಗುತ್ತೆ. ಆಮೇಲೆ ಈ ಲಾಂಚ್ ಅಲ್ಲಿ ಹೋಗೋ ಅವಶ್ಯಕತೆ ಇರಲ್ಲ, ಎಲ್ಲರೂ ಆರಾಮಾಗಿ ನಡ್ಕೊಂಡು ಹೋಗ್ಬೋದು, ಬೈಕಲ್ಲಿ ಹೋಗ್ಬೋದು, ಕಾರಲ್ಲಿ ಹೋಗ್ಬೋದು, ಟಿ ಟಿ ವ್ಯಾನ್ ಎಲ್ಲ ಕೂಡ ಹೋಗ್ಬೋದು.
ನಡ್ಕೊಂಡು ಹೆಲಿಕಾಪ್ಟರ್
ಹಾಗೆ ಹೆಲಿಕಾಪ್ಟರ್ ಕೂಡ ಇವಾಗಲೂ ಕೂಡ ಹೋಗ್ಬೋದು, ಪ್ರಾಬ್ಲಮ್ ಇಲ್ಲ. ಈಗ ಆಲ್ರೆಡಿ ಲಾಂಚ್ ಮೂವ್ ಆಗ್ತಾ ಇದೆ.
ಆಲ್ರೆಡಿ ಇಲ್ಲ, ಆಲ್ರೆಡಿ ಮೂವ್ ಆಗಿದೆ.
ಹತ್ತು ರೂಪಾಯಿ ಎಷ್ಟು ಜನ?
ಲಾಂಚ್ ಮೂವ್ ಆಗಿದೆ. ಮುಂಚೆ ಸ್ವಲ್ಪ ಜನ ಇದ್ರು, ಈಗ ಸಾಕಷ್ಟು ಜನ ಅವ್ರೆ.
ಈ ಕಡೆ
ಕೇವಲ ಹತ್ತು ರೂಪಾಯಿ ಟಿಕೆಟ್, ಒಂದೊಳ್ಳೆ ಫೀಲ್ ಕೊಡ್ತಾ ಇದೆ. ಹಿಂದ್ಗಡೆ ಎಲ್ಲ ನೋಡ್ತಾ ಇರ್ಬೋದು, ಬ್ರಿಡ್ಜಸ್ ಕೂಡ ರೆಡಿ ಆಗ್ತಾ ಇದೆ.
ಫಸ್ಟ್ ಟೈಮ್ ಈ ತರ ನಾನು ಈ ಲಾಂಚಲ್ಲಿ ಹೋಗ್ತಾ ಇರೋದು. ಗುಡ್ ಎಕ್ಸ್ಪೀರಿಯನ್ಸ್ ಆಗ್ತದೆ, ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಅದ್ರಲ್ಲಿ ಬೇರೆ ತುಂಬಾ ಕ್ರೌಡ್ ಇದೆ. ನೋಡ್ಬೋದು ಹಿಂದ್ಗಡೆ ಜನ ಎಷ್ಟೊಂದು ಜನ ಅವರೇ. ಮುಂಚೆ ಶೂಟ್ ಮಾಡಿದಾಗ ಕಡಿಮೆ ಇದ್ರು, ಇವಾಗ ಮೂವ್ ಆಗ್ತಿದೆ. ಹಾಗೆ ಅಲ್ಲಿಗೆ ಹೋಗ್ಬೇಕಾದ್ರೆ ತುಂಬಾನೇ ಕ್ರೌಡ್ ಇತ್ತು. ಈಗ ಅಷ್ಟು ಜನ ಕೂಡ ನಮ್ಮ ಜೊತೆ ಅಥವಾ ನಾನು ಅವ್ರ ಜೊತೆ ದೇವಿಯ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ನಾವು ಲಾಂಚಲ್ಲಿ ಶರಾವತಿ ನದಿ ದಾಟ್ಕೊಂಡು ಈಗ ಸಿಗಂದೂರು ಚೌಡೇಶ್ವರಿ ದರ್ಶನಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ಶ್ರೀ ಸಿಗಂದೂರು ಚೌಡೇಶ್ವರಿಯ ದರ್ಶನ ಪಡೆಯೋಕೆ ನಾವು ದಾವಣಗೆರೆಯಿಂದ ಬಂದಿದ್ದೀವಿ. ಇಲ್ಲಿ ಬರ್ಬೇಕಂದ್ರೆ ದಾವಣಗೆರೆಯಿಂದ ಅಲ್ಲಿ ಒಂದು ಪ್ಲೇಸ್ಗೆ ಅಲ್ಲಿ ನಮ್ಮ ಬಸ್ ಅಂತ ಇರ್ವಿ. ಆಮೇಲೆ ಅಲ್ಲಿಂದ ಒಂದು ಲಾಂಚ್ ಅಲ್ಲಿ ಬರ್ಬೇಕು. ಲಾಂಚ್ ಅಲ್ಲಿ ಪ್ರತಿಯೊಬ್ಬರಿಗೂ ಹತ್ತು ರೂಪಾಯಿ ಟಿಕೆಟ್ ಮಾತ್ರ. ಲಾಂಚ್ ಇದ್ದ ಮತ್ತೆ ಇಲ್ಲಿ ಮುಂದೆ ಒಂದು ಗಾಡಿ ಮಾಡ್ಕೊಂಡ್ ಬರ್ಬೇಕು, ಅಲ್ಲಿ ಒಬ್ರಿಗೆ ಮೂವತ್ತು ರೂಪಾಯಿ ಟಿಕೆಟ್. ಒಟ್ಟಿನಲ್ಲಿ ಮೂರು ಸ್ಟೆಪ್ ದಾಟ್ಕೊಂಡು ಶ್ರೀ ಸಿಗಂದೂರು ಚೌಡೇಶ್ವರಿಯ ದೇವಿಯ ದರ್ಶನಕ್ಕೆ ಬರ್ಬೇಕು. ಹಾಗೆ ಹಿಂದ್ಗಡೆ ಕೂಡ ತುಂಬಾ ಜನ ಬರ್ತಾವ್ರೆ, ತುಂಬಾ ಖುಷಿ ಪಡ್ತಾವ್ರೆ. ಬನ್ನಿ ಹೋಗೋಣ. ತುಂಬಾ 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 ಜನ ಬರ್ತಾವ್ರೆ. ಇದು ಸ್ಲಿಪ್ಪರ್ ಬಿಡೋ ಜಾಗ, ಸ್ಲಿಪ್ಪರ್ ಎಲ್ಲ ಬಿಟ್ಬಿಡೋಣ. ಫೈನಲಿ ಶ್ರೀ ಚೌಡೇಶ್ವರಿ ದೇವಿಯ ದರ್ಶನಕ್ಕೆ ಒಳಗಡೆ ಬಂದಿದೀವಿ. ತುಂಬಾ ಕೂಲ್ ಆಗಿದೆ, ಸಖತ್ತಾಗಿದೆ, ಮಸ್ತಾಗಿದೆ. ನೋಡ್ಬೋದು ಎಷ್ಟೊಂದು ಪ್ರಶಾಂತವಾಗಿದೆ. ಇನ್ನೂ ಕೂಡ ಕ್ರೌಡ್ ಇಲ್ಲ, ಯಾಕಂದ್ರೆ ನಾನು ಬೆಳಿಗ್ಗೆ ಬೆಳಿಗ್ಗೆ ಬೇಗನೆ ಬಂದೆ ದರ್ಶನ ಮಾಡೋಕೆ. ಅಲ್ಲಿ ವಿಡಿಯೋ ಮಾಡಕ್ ಪರ್ಮಿಷನ್ ತಗೊಂಡೆ. ಸಿಗಂದೂರು ಶ್ರೀ ಚೌಡೇಶ್ವರಿ ದೇವಸ್ಥಾನದ ಒಳಗಡೆ ಹೋಗೋ ಸಮಯ ತುಂಬಾ ಪ್ರಶಾಂತವಾಗಿದೆ, ನೋಡೋಕ್ಕೂ ತುಂಬಾ ಅದ್ಭುತವಾಗಿದೆ. ನಾನು ಮೊದಲನೇ ಸರಿ ಇಲ್ಲಿ ಬರ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಬಟ್ ನೀವು ಆಲ್ರೆಡಿ ನೋಡಿರ್ತೀರ ಅನ್ಕೊಂಡಿರ್ತೀನಿ. ನೋಡಿರೋರಿಗೆ ಸ್ಪೆಷಲ್ ಅನ್ಸಲ್ಲ, ನೋಡದೇ ಇರೋರಿಗೆ ತುಂಬಾನೇ ಸ್ಪೆಷಲು. ಒಳಗಡೆ ಹೋಗೋ ಸಮಯ, ಬನ್ನಿ ಹೋಗೋಣ.
ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಿಯ ದರ್ಶನ ಪಡ್ಕೊಂಡ್ ಬಂದ್ವಿ. ಬಟ್ ಎಲ್ರಿಗೂ ಒಂದು ಸಾರಿ ಕೇಳ್ತಾ ಇದೀನಿ, ಯಾಕಂದ್ರೆ ಒಳಗಡೆ ದೇವರ ನಿಮ್ಗೆ ತೋರ್ಸಕ್ ಆಗಿಲ್ಲ, ಪರ್ಮಿಷನ್ ಕೊಟ್ಟಿಲ್ಲ. ನಿಮ್ಮೆಲ್ಲರ ಪರವಾಗಿ ನಾನು ದೇವರಲ್ಲಿ ಕೇಳ್ಕೊಂಡಿದ್ದೀನಿ, ಎಲ್ರಿಗೂ ಒಳ್ಳೇದ್ ಮಾಡಿ ಅಂದ್ಬಿಟ್ಟು. ನನಗೊಂದು ತುಂಬಾ ಖುಷಿ ಆಗ್ತದೆ. ಒಂದು ಮಾತ್ರ ಬೇಜಾರು, ನಿಮ್ಗೆ ಒಳಗಡೆ ದೇವ್ರನ್ನ ತೋರ್ಸಕ್ ಆಗಿಲ್ಲ ಅಂತ ಒಂದು ಕೊರಗು ನನ್ನಲ್ಲಿದೆ. ಒಂದು ಕ್ಷಮೆ ಇರ್ಲಿ. ತುಂಬಾನೇ ಎಕ್ಸ್ಪೆಕ್ಟೇಷನ್ ಮಾಡ್ಬಿಟ್ಟು ನಿಮ್ಗೆ ತೋರ್ಸ್ಬೇಕಂತಾನೆ ಬಂದೆ, ದೇವರ ದರ್ಶನ ನಿಮಗೂ ಕೂಡ ಮಾಡಿಸ್ಬೇಕಂತ ಬಂದೆ. ಬಟ್ ಏನ್ ಮಾಡೋದು, ಕೆಲವೊಂದು ರೂಲ್ಸ್ ಇರ್ತವೆ, ಸರ್ಕಾರದ ರೂಲ್ಸ್ ನ ಫಾಲೋ ಮಾಡ್ಲೇಬೇಕಾಗುತ್ತೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಆ, ನಿಮ್ಮ ಸಪೋರ್ಟ್ ಕೊನೆವರೆಗೂ ಇರ್ಲಿ ಅಂತ ಕೇಳ್ತಾ, ಇದೇ ತರ ವಿಡಿಯೋಸ್ ಬೇಕಾದ್ರೆ ನೀವು ನೋಡ್ತಾ ಇರಿ Mister Allrounder seventeen YouTube channel. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋಕೆ ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mister Allrounder seventeen YouTube channel.